ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. RCB vs GT ಇಂದು ಮ್ಯಾಚ್ ನಂಬರ್ 52 ಅಂತ ಹೇಳ್ಬೋದು. ಈ ಒಂದು ಪಂದ್ಯ ಈಗ ಎಂ ಚಿನ್ನಸ್ವಾಮಿ ಅಂಗಳ ಬೆಂಗಳೂರಲ್ಲಿ ನಡೀತಾ ಇದೆ. ಈ ಒಂದು ಪಂದ್ಯಕ್ಕೆ ವೆದರ್ ರಿಪೋರ್ಟ್ ಯಾವ ಥರ ಇರಲಿದೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು RCB ಇಂದು ಗುಜರಾತ್ ವಿರುದ್ಧ ಗೆಲ್ಲುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಕಳೆದ 2 ದಿನಗಳಿಂದ ಏನಪ್ಪ ಅಂದರೆ ಬೆಂಗಳೂರಲ್ಲಿ ಕೂಡ ಧಾರಾಕಾರ ಮಳೆ ಆಗುತ್ತೆ. ಹೀಗಾಗಿ ಇಂದು ಕೂಡ ಮಳೆ ಬರುವ ಸಾಧ್ಯತೆ ಇದೆ. ಬಟ್ 28 to 33 degree Celsius ಏನಪ್ಪ ಅಂದರೆ ಪಂದ್ಯದಲ್ಲಿ ಈ ಒಂದು ಟೆಂಪ್ರೇಚರ್ ಅಂದರೆ ಮಳೆಯ ವಾತಾವರಣ ಇರಲಿದೆ. ಅಂದರೆ ಸಾಯಂಕಾಲ ಇದು ಹೆಚ್ಚಾಗುವ ಸಾಧ್ಯತೆ ಕೂಡ ಹೆಚ್ಚು. ಒಂದು ವೇಳೆ ಏನಪ್ಪ ಅಂದರೆ ಓವರ್ಗಳು ಕಡಿತಗೊಂಡು ಮ್ಯಾಚನ್ನು ಆಡಿಸಿದರೆ DLS ಪ್ರಕಾರ ಯಾವ ತಂಡಕ್ಕೆ ವಿನ್ ಅಂತ ಕೊಡ್ತಾರೆ. ಬಟ್ ಅದೇ ಥರ ಇವತ್ತು ಕೂಡ ಆಗುವ ಸಾಧ್ಯತೆ ಇದೆ. ಅಂದರೆ ಸಂಪೂರ್ಣ ಮಳೆ ಆದರೆ ಪಂದ್ಯ ಇಲ್ಲಿ ರದ್ದಾಗ್ಬೋದು. ಬಟ್ ಅದೇ ವೇಳೆ ಪಂದ್ಯ ಏನಪ್ಪ ಅಂದರೆ ಅರ್ಧದಲ್ಲಿ ಬಂದರೆ ಓವರ್ಗಳನ್ನು ಕಡಿತಗೊಳಿಸಿ ಮತ್ತೊಂದು ತಂಡಕ್ಕೆ ಅವಕಾಶ ಕೊಡ್ಬೋದು. ಇದು ಏನಪ್ಪ ಅಂದರೆ RCB versus GTಯ weather report ಆಗಿದೆ. ಇನ್ನು ವೆದರ್ ರಿಪೋರ್ಟ್ ಪ್ರಕಾರ ಇಲ್ಲಿ ಮಳೆ ಬರುವ ಸಾಧ್ಯತೆ ಹೆಚ್ಚು ಎನ್ನಲಾಗ್ತಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡ ಜಾಯ್ನ್ ಆಗಿ. Thank you.